ಕನ್ನಡ ಚಿತ್ರರಂಗದ ಟೈಗರ್ ಎಂದೇ ಖ್ಯಾತರಾಗಿದ್ದ ಪ್ರಭಾಕರ್ ಕನ್ನಡ ಚಿತ್ರರಂಗ ಕಂಡ ಅಪರೂಪದ ಆಲ್ರೌಂಡರ್ ಎಂದರೆ ತಪ್ಪಿಲ್ಲ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಕಂಡಂತಹ ಧೀಮಂತ ಖಳನಾಯಕರಲ್ಲಿ ಒಬ್ಬರಾದ tiger prabhakar. ಇವರು ಖಳನಾಯಕರಾಗಿದ್ದ ಇವರ ಹೆಸರು ಪ್ರಭಾಕರ್ ಆಗಿತ್ತು. ಮುಂದೆ ನಾಯಕರಾಗಿ ಬೆಳೆದು ಟೈಗರ್ ಚಿತ್ರದಲ್ಲಿ ಮನಮೋಹಕ ನಟನೆಯಿಂದ tiger prabhakar ಆದರು. ಇವರು ಸಹ ನಟನಾಗಿ, ಪೋಷಕ ನಟನಾಗಿ, ಖಳನಾಯಕನಾಗಿ, ನಾಯಕ ನಟನಾಗಿ, ಛಾಯಾಗ್ರಾಹಕನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ವಿಶಿಷ್ಟತೆ ಮೆರೆದ ವ್ಯಕ್ತಿ ಪ್ರಭಾಕರ್. ಯಾವುದೇ ಪಾತ್ರವಾಗಿರಲಿ, ಯಾವ ಪ್ರಮಾಣದ ಪಾತ್ರವೇ ಆಗಿರಲಿ, ಆ ಪಾತ್ರ ಸದಾಕಾಲ ನೆನಪಿನಲ್ಲಿ ಉಳಿಯುವಂತೆ ನಟಿಸುತ್ತಿದ್ದ ನಟ. ಅಂತೆಯೇ ಸುಮಾರು ನಾನ್ನೂರೈವತ್ತು ಚಿತ್ರಗಳಲ್ಲಿ ನಟಿಸಿ ಮರೆಯಾಗಿದ್ದರೂ ಇಂದಿಗೂ ಕನ್ನಡ ಚಿತ್ರ ರಸಿಕರ ಮನದಲ್ಲಿ ಅಚ್ಚಳಿಯದೆ ನೆನಪಿನಲ್ಲುಳಿದಿದ್ದಾರೆ ನಟ ಪ್ರಭಾಕರ್. ಪ್ರಚಂಡ ನಟ, ಸಾಹಸ ಚಕ್ರವರ್ತಿ ಎಂಬ ಬಿರುದಿಗೂ ಪಾತ್ರರಾಗಿದ್ದಾರೆ. ಆದರೆ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದ ಬಿರುದು ಟೈಗರ್. tiger prabhakar ಅವರ ನಟನೆ ಎಷ್ಟು ಶ್ರೀಮಂತವಾಗಿತ್ತು ಎಂದರೆ ನಾಯಕರಾದ ರೆಬೆಲ್ ಸ್ಟಾರ್ ಅಂಬರೀಷ್ ಅಂತವರು ಇವರ ನಟನೆಯ ಮುಂದೆ ಬೆರಗಾಗಿ ಹೋಗುತ್ತಿದ್ದರಂತೆ. ಅಂಬರೀಷ್ ಅವರು ಎಷ್ಟೋ ಸಂದರ್ಭಗಳಲ್ಲಿ tiger prabhakar ಬಗ್ಗೆ ಮಾತನಾಡುವಾಗ ಸ್ವತಃ ಅವರೇ ಹೇಳಿರುವುದುಂಟು. tiger prabhakar ಅವರಿಗೆ ಪೊಲೀಸ್ ಅಧಿಕಾರಿ ಪಾತ್ರವು ಹೇಳಿ ಮಾಡಿಸುವಂತಿತ್ತು. ಪ್ರಭಾಕರ್ ಅವರ ಚಿತ್ರ ಪಯಣದಲ್ಲಿ ಇವರಿಗೆ ಜನಪ್ರಿಯವಾದ ಜೋಡಿ ಎಂದರೆ ಜಯಮಾಲಾ. ಮುಂದೆ ಅವರ ವೈವಾಹಿಕ ಜೀವನದಲ್ಲಿ ಜಯಮಾಲಾ ಅವರನ್ನು ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಾರೆ. ಇವರಿಬ್ಬರ ಜೋಡಿಯಾಗಿ ನಟಿಸಿರುವ ಹಲವಾರು ಚಿತ್ರಗಳು ಸೂಪರ್ ಹಿಟ್ ಆಗಿದೆ. ಜಿದ್ದು, ಹೊಸ ಇತಿಹಾಸ, ವಿಘ್ನೇಶ್ವರ ವಾಹನ ಹಾಗೂ ಇತರೆ ಚಿತ್ರಗಳು. tiger prabhakar ಮತ್ತು ಆರ್ತಿ ಜೋಡಿಯೂ ಕೂಡ ಅಷ್ಟೇ ಜನಪ್ರಿಯವಾದದ್ದು. ಈ ಜೋಡಿ ನಟಿಸಿರುವಂತಹ ಸೂಪರ್ ಹಿಟ್ ಚಿತ್ರಗಳೆಂದರೆ ಟೈಗರು, ಪ್ರೀತಿ ವಾತ್ಸಲ್ಯ, ಮುತ್ತೈದೆ ಭಾಗ್ಯ. ಖಳನಾಯಕರಾಗಿದ್ದ ಪ್ರಭಾಕರ್ ಮುಂದೆ ನಾಯಕರಾಗಿ, ನಿರ್ಮಾಪಕರಾಗಿ ಮತ್ತು ನಿರ್ದೇಶಕರಾಗಿ ಚಿತ್ರರಂಗದ ಚಟುವಟಿಕೆಗಳಲ್ಲಿ ಅವರು ತೊಡಗಿಸಿಕೊಂಡಿದ್ದರು. ಪಂಡರೀಬಾಯಿ ಮತ್ತು ಪ್ರಭಾಕರ್ ನಟಿಸಿರುವ ಸುಂದರ ಸಾಂಸಾರಿಕ ಚಿತ್ರ ಕಲಿಯುಗ ಭೀಮದಲ್ಲಿ ಬರುವಂತಹ ತಾಯಿ ಮಗನ ಸಂಬಂಧದ ಕುರಿತಾದ ಹಾಡು ಕೈತುತ್ತು ಕೊಟ್ಟೋಳೆ I love you my mother India ಇಂದಿಗೂ ಜನಪ್ರಿಯವಾಗಿದೆ. ಪ್ರಭಾಕರ್ ಅವರು ಮಕ್ಕಳೊಂದಿಗೆ ಪ್ರಚಂಡ ಪುಟಾಣಿಗಳು ಚಿತ್ರದಲ್ಲಿ ನಟಿಸಿ ನಟಿಸಿರುವಂತಹ ಚಿತ್ರ ಎಂದಿಗೂ ಮರೆಯುವಂತಿಲ್ಲ. ರೆಬೆಲ್ ಸ್ಟಾರ್ ಅಂಬರೀಷ್ ಅವರು ನಟಿಸಿರುವಂತಹ ಚಕ್ರವ್ಯೂಹ ಚಿತ್ರದಲ್ಲಿ tiger prabhakar ಅವರು ಕೋಯಾ ಕೋಯಾ ಎಂಬ ಹೆಸರಿನಲ್ಲಿ ನಟಿಸಿದ ಪಾತ್ರ ಅವರ ನಟನೆಯ ಇತಿಹಾಸದಲ್ಲೇ ಅವರಿಗೆ ಒಳ್ಳೆಯ ಹೆಸರು ತಂದುಕೊಟ್ಟಿತ್ತು. ಹಾಗೆಯೇ ಈ ಚಿತ್ರವು ಹಿಂದಿ ಭಾಷೆಯಲ್ಲಿ ಪುನರಾವರ್ತನೆ ಕಂಡಿತು.
ಅವರ ಸಂಭಾಷಣೆಯಲ್ಲಿ ಇರುವಂತಹ ಧ್ವನಿ ಬಹಳ ಅದ್ಭುತವಾದದ್ದು. ರೆಬಲ್ ಸ್ಟಾರ್ ಅಂಬರೀಷ್ ಜೊತೆ ನಟಿಸಿರುವ ಅಂಥ ಚಿತ್ರವು ನೆನೆಸಿಕೊಂಡಲೇ ಎಲ್ಲರೂ ಬೆಚ್ಚಿ ಬೀಳಿಸುವಂತಹ ನಟನೆ tiger prabhakar ಅವರದು. ಡಾಕ್ಟರ್ ರಾಜ್ಕುಮಾರ್ ಜೊತೆ ನಟಿಸಿರುವಂತಹ ಜನಪ್ರಿಯ ಚಿತ್ರಗಳಾದ ಶಂಕರ್ ಗುರು, ನಾನೊಬ್ಬ ಕಳ್ಳ, ತಾಯಿಗೆ ತಕ್ಕ ಮಗ ಹಾಗೂ ಹಾವಿನ ಹೆಡೆ. ಹಾವಿನ ಹೆಡೆಯಲ್ಲಿ ಬಿಸಿ ಬಿಸಿ ಕಜ್ಜಾಯವನ್ನು ಡಾಕ್ಟರ್ ರಾಜ್ಕುಮಾರಿಂದ ಸ್ವೀಕರಿಸಿದ್ದು ಇವತ್ತಿಗೂ ಜನ ನೆನಪಿನಲ್ಲಿಡುವಂತಹ ದೃಶ್ಯ. ಅವರು ಹಾಸ್ಯ ಪಾತ್ರದಲ್ಲೂ ಸೈ ಎನಿಸಿಕೊಂಡ ಚಿತ್ರಗಳೆಂದರೆ ಗಾಯತ್ರಿ ಮದುವೆ, ಸಿಡಿದೆದ್ದ ಸಹೋದರ, ಕಿಲಾಡಿ ತಾತ ಹಾಗೂ ಇತರ ಚಿತ್ರಗಳು. ಅವರ ಹೆಸರನ್ನು ಒಂದು ಕ್ಷಣ ಯಾರೇ ಆಗಲಿ ಕಣ್ಣು ಮುಚ್ಚಿ ಹೇಳಿದರೆ ನಮ್ಮ ಕಣ್ಣು ಮುಂದೆ ನಿಲ್ಲುವುದು tiger prabhakar ಎಂದ ದೈತ್ಯಾಕಾರದ ಪ್ರತಿಭಾಶಾಲಿ ಗಟ್ಟುಮಸ್ತು ದೇಹವುಳ್ಳ ಪೊಲೀಸ್ ಅಧಿಕಾರಿ. ಇಂಥ ಬಹುಮುಖ ಪ್ರತಿಭೆಯ ಕಲಾವಿದರಾದ ಶ್ರೀಯುತ tiger prabhakar ಚಿಕ್ಕ ವಯಸ್ಸಿನಲ್ಲೇ ಚಿತ್ರರಂಗಕ್ಕೆ ವಿದಾಯ ಹೇಳಿದರು. ಇಂದಿಗೂ ಅವರ ಸ್ಥಾನ ಯಾರಿಂದನೂ ತುಂಬಲು ಆಗಲಿಲ್ಲ. tiger prabhakar ಅವರ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.